ಸೊ ಸ್ಟೂಡೆಂಟ್ಸ್ಗಳಿಗೆ ಅಂತ ಒಂದು ಒಳ್ಳೆ ಆಫರು, ಡೆಫಿನೆಟ್ಲಿ ಟ್ರೈ ಮಾಡಿ. ಜಸ್ಟು ಅರವತ್ತೊಂಬತ್ತು ರೂಪಾಯಲ್ಲಿ ಬಿರಿಯಾನಿನೋ ಮೀನು ಊಟನೋ ಟ್ರೈ ಮಾಡ್ಬೇಕಂತಂದರೆ ಡೆಫಿನೆಟ್ಲಿ ಈ ಜಾಗಕ್ಕೆ ಬರ್ಬೋದು. ಏನಾರ ಹೇಳಿ, ಈ ಬಿರಿಯಾನಿ ಮಾತ್ರ ಎಪ್ಪತ್ತು ರೂಪಾಯಿಗೆ ನಮ್ಮ ಇಡೀ Bengaluru ಲ್ಲಿ ಎಲ್ಲೂ ಸಿಗಲ್ಲ ಗುರು, ಆ ಥರ ಒಂದು ಟೇಸ್ಟು. ಹೆಲೋ ಅಂತ ಮಸ್ತ್ ಶಾರುಖ್, ನೀವು ನೋಡ್ತಾ ಇರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವತ್ತು ನಾನು ಬಂದಿರೋ ಜಾಗ ಬಂದು ಒಂದು ಹಿಡನ್ ಸ್ಪಾಟ್ ಅಂತಾನೆ ಕರಿಬಹುದು. ಇಲ್ಲಿ ಅರವತ್ತೊಂಬತ್ತು ರೂಪಾಯಿ, ಸಿಕ್ಸ್ಟಿ ನೈನ್ ರುಪೀಸ್ಗೆ ನಿಮಗೆ ಚಿಕನ್ ಬಿರಿಯಾನಿ ಸಿಗುತ್ತೆ. ಅಟ್ the same time ಅದೇ ಅರವತ್ತೊಂಬತ್ತು ರೂಪಾಯಿಗೆ ಮೀನೂಟನೂ ಸಿಗುತ್ತೆ ಅಂತ ಕೇಳ್ಪಟ್ಟೆ, ಅದಕ್ಕೆ ಈ ಜಾಗಕ್ಕೆ ಬಂದಿದ್ದೀನಿ. ಇದು ಬಂದು ಎಕ್ಸಾಕ್ಟ್ ಆಗಿ ನಿಮಗೆ ಈ Kumaraswamy layout teachers colony ಇದೆಯಲ್ಲ, ಟುವರ್ಡ್ಸ್ ಹಿಂಗೋದ್ರೆ ದಯಾನಂದ ಸಾಗರ್ ಕಾಲೇಜಿಗೆ ಹೋಗ್ತೀರಾ, ಎಕ್ಸಾಕ್ಟ್ಲಿ ಆ ದಾರಿ ಸಿಗ್ನಲ್ ಹತ್ರ ಬಂದ್ಬಿಡುತ್ತೆ. ಸೊ ಎಕ್ಸಾಕ್ಟ್ Address ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ನನಗೆ ಮೇನ್ ಶಾಕ್ ಆಗಿದ್ದು ಅದೇ, ಅರವತ್ತೊಂಬತ್ತು ರೂಪಾಯಿಗೆ ಬಿರಿಯಾನಿ ಮೀನೂಟ ಎಲ್ಲ ಕೊಡಕ್ಕೆ ಹೇಗೆ ಸಾಧ್ಯ ಅಂತಾನೆ. ಆದ್ರೆ ಒಂದ್ ಹತ್ರ ಮಾತಾಡ್ಸ್ತೀನಿ, ಇಲ್ಲ ಅಂತಂದ್ರೆ ನಮ್ಮ ಪಾಡಿಗೆ ನಾವು ಹಂಗೆ ನಾರ್ಮಲ್ ಆಗಿ ಕವರ್ ಮಾಡೋಣಂತೆ. ಸೊ ಬಿರಿಯಾನಿ ಮತ್ತೆ ಮೀನೂಟ ನಂತರ ಏನೇನೋ ಐತೆ, ಹಲವಾರು ಐಟಮ್ಸ್ ಎಲ್ಲ ನೋಡೋಣ. ಸೊ ಬಂದಿರೋ ಜಾಗ ಬಂದು Murugan Food ಅಂತ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸುತ್ತ ಕಾಲೇಜ್ ಇರೋದ್ರಿಂದ ಸೊ ಒಂದು ಬಜೆಟ್ ರೇಟಲ್ಲಿ ಇಕ್ಕವ್ರೆ. ಅರವತ್ತೊಂಬತ್ತು ರೂಪಾಯಿ is completely affordable and budget rate. So ಸ್ಟೂಡೆಂಟ್ಸ್ಗಳಿಗೆ ಅಂತ ಒಂದು ಒಳ್ಳೆ ಆಫರು, ಡೆಫಿನೆಟ್ಲಿ ಟ್ರೈ ಮಾಡಿ. ಆಲ್ರೈಟ್ ಅಂತ ಮಸ್ತ್. ಸೊ ಇಲ್ಲಿನ ಸ್ಪೆಷಲ್ ಮೇನ್ಲಿ ಅವರ ಸ್ಪೆಷಲ್ ದಿಂಡಿಗಲ್ ಸ್ಟೈಲ್ ಬಿರಿಯಾನಿ ಒಟ್ಟಿಗೆ ಕಬಾಬ್ ತಗೊಂಡಿದ್ದೀನಿ. ನಂತರ ಬಂದು ಒಂದು ಸ್ಮಾಲ್ ಪೋರ್ಷನ್ ಆಫ್ ಒಂದು ಚಿಕನ್ ಫ್ರೈ. ಸೊ ಹಾಫ್ ತೊಗೊಂಡ್ರೆ ನೀವು ಒಂದು ಐದು ಪೀಸ್ ಬರುತ್ತೆ, ನಾನೊಂದು ಮೂರರಿಂದ ನಾಲ್ಕು ಪೀಸ್ ಹಾಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು. ಎಸ್, ಯಾಕಂದರೆ ಅಷ್ಟು ಐಟಮ್ಸ್ ಟ್ರೈ ಮಾಡಬೇಕಲ್ಲ, ಜಾಸ್ತಿ ಆಗಲ್ಲ ಅಂತ. ಹಂಗೆ ಪಕ್ಕದಲ್ಲಿ ಬಂದ್ರೆ ವೈಟ್ ರೈಸ್ ಒಟ್ಟಿಗೆ ಇವರ ಸ್ಪೆಷಲ್ ಒಂದು ಮೀನೂಟ. ಸೊ ಮೀನೂಟ ಬಂದು ಸ್ಪೆಷಲ್ ಅಂತ ಹೇಳಿದ್ರು. ಮೇನ್ಲಿ ಕರಿ ಐಟಮ್ಸ್ ಎಲ್ಲ ಅವರ ತಾಯಿನೇ ಮಾಡೋದಂತೆ. ಸೊ ಅದನ್ನ ಟ್ರೈ ಮಾಡೋಣ. ಒಟ್ಟಿಗೆ ಫಿಶ್ ಫ್ರೈನೂ ತಗೊಂಡಿದ್ದೀನಿ. ಈಗಿನ ಕಾಲದಲ್ಲಿ ಬರೀ ಎಪ್ಪತ್ತು ರೂಪಾಯಿಗೆ ಕುಷ್ಕ ಸಿಗುತ್ತೆ, ಇವ್ರು ಬಂದು ಎಪ್ಪತ್ತು ರೂಪಾಯಿಗೆ ಬಿರಿಯಾನಿನೇ ಕೊಡ್ತಾವ್ರೆ. ಸೊ ಅದನ್ನ ಮೇನ್ಲಿ ಟ್ರೈ ಮಾಡೋಣ ಅಂತ. You can just have a look here. So ಮೊಟ್ಟೆ ನಾನು ಫುಲ್ ತೊಗೊಂಡೆ, ನಿಮಗೆ ಬರೋದು ಹಾಫ್ ಬರುತ್ತೆ. ಸೊ ಸಾಕದಾಗೆ ಸೀರಾ ಸಾಂಬಾರ್ ರೈಸ್ ಎಲ್ಲ ಬಳಸೋರೆ. ಕ್ಲೀನಾಗೆ ಬರೀ ಕುಷ್ಕ ಮಾತ್ರ ಟ್ರೈ ಮಾಡೋಣ.
ಹ್ಞೂ ಹಾಂ ಹಾಂ ಒಂದು ಫ್ಲೇವರ್ಫುಲ್ ಆಗಿ, ಒಂದು ಅರೋಮೆಟಿಕ್ ಆಗಿ ಸಖತ್ತಾಗೈತೆ ತಿನ್ನೋದಕ್ಕೆ. ಮೇನ್ಲಿ ಬಂದು ಉಮಾಮಿ ಫ್ಲೇವರು. ಈಗ ಪೀಸ್ ನೋಡಿ, ಸಖತ್ tender meat, at the same time ಲೈಟಾಗಿ ಹಾರ್ಡಾಗೂ ಐತೆ. ಸೊ ಅದನ್ನು ಈ ರೈಸ್ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಗೆ ಟ್ರೈ ಮಾಡಿ ನೋಡೋಣ. ಬಿರಿಯಾನಿಯಲ್ಲಿ ಇವ್ರು ಬಳಸಿರೋ ಸ್ಪೈಸಸ್ ಅದ್ರ ಘಮ ಬರ್ತೈತೆ, ಒಟ್ಟಿಗೆ ಬಂದು ಅದನ್ನ ಸೊಪ್ಪಿನ ಒಂದು ಘಮ ಬಂದು ಯಥೇಚ್ಛವಾಗಿ ಬರ್ತೈತೆ. ಆ್ಯಂಡ್ ಆಬ್ವಿಯಸ್ಲಿ ದಿಂಡಿಗಲ್ ಬಿರಿಯಾನಿ ಅಂದ ತಕ್ಷಣ ನಿಮಗೆ ಆ ಫ್ಲೇವರ್ ಗೊತ್ತಾಗಬೇಕು, ಮೈಲ್ಡು ಆ ಒಂದು ಈರುಳ್ಳಿನ ಸ್ವೀಟ್ನೆಸ್ ಬರುತ್ತೆ, ಅದು ಇದ್ರಲ್ಲಿ ಆ್ಯಪ್ಟ್ ಆಗೈತೆ. ಬಟ್ ನನಗೆ ಎಪ್ಪತ್ತು ರೂಪಾಯಿಗೂ ಕ್ವಾಲಿಟಿ ಆಗಿರೋ ಬಿರಿಯಾನಿ ಸರ್ವ್ ಮಾಡ್ತಾರಲ್ಲ, ಅದು ಆ್ಯಕ್ಚುಲಾಗಿ ಶಾಕ್ ಆಯಿತು. ಈಗ ಹಾಗೆ ಕಬಾಬು ಟ್ರೈ ಮಾಡೋಣ. ಎಸ್, ಪೀಸ್ ಸಖತ್ತಾಗಿ ಬಂದೈತೆ ಕಬಾಬ್ದು, ಗರಿ ಗರಿಯಾಗೆ ನೋಡಿ. ಹ್ಞೂ ಕಬಾಬು ಬಂದು ಮಸಾಲೆ ಇವ್ರ ತಾಯಿನ ಓನಾಗಿ ಮಾಡೋದು ಹೇಳಿದ್ರು. ಆಹಾ, ನಿಮಗೆ ಸೌಂಡ್ ಕ್ಯಾಪ್ಚರ್ ಆಗ್ತೈತೆ ಇಲ್ಲ ನನಗೆ ಗೊತ್ತಿಲ್ಲ. ಅದು ತಿನ್ನೋ ಟೈಮಲ್ಲಿ ಆ ಕರುಮ್ ಗುರುಮ್ ಕರುಮ್ ಗುರು ಅಂತ ಆ ಕ್ರಿಸ್ಪಿ ಒಂದು ಸೌಂಡ್ ಬರುತ್ತೆ. ಸಖತ್ ಕ್ರಿಸ್ಪಿ ಆಗೈತೆ, ಡೀಪ್ಲಿ ಫ್ರೈಡು. ಬಟ್ ಕಬಾಬಿನ ಮಸಾಲೆ ಬಂದು ಭಾಳ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಮ್ಯಾಟ್ರ್ ಇಲ್ಲಿ. ರಿಯಲಿ ಗುಡ್. ಇಲ್ಲಿ ಬಂದರೆ ಮಾತ್ರ ಕಬಾಬ್ನ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ಒಂದು ಹಾಫ್ ಕುಷ್ಕ ತಗೊಳ್ಳಿ, ಆ ಕುಷ್ಕಾನು ಕೊಡ್ತಾರೆ. ಸಿ, ಎಪ್ಪತ್ತು ರೂಪಾಯಿಗೆ ಬಿರಿಯಾನಿ ಸರ್ವ್ ಮಾಡ್ತಾರೆ. ಬರೀ ಬಿರಿಯಾನಿನೇ ಕೊಡ್ತೀವಿ ಅಂತಲ್ಲ, ಐವತ್ತು ರೂಪಾಯಿ ಕೊಟ್ಟರೆ ಕುಷ್ಕ ಸಿಗುತ್ತೆ. ಇನ್ನೊಂದು ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನಿಮಗೆ ಪ್ಲೇಟ್ ಪೂರ್ತಿ ಆ ಬಿರಿಯಾನಿನೇ ಸಿಗ್ಬಿಡುತ್ತೆ. ಬಟ್ ನನಗೆ ಲಿಟ್ರಲಿ ಕೊಡ್ತಿರೋ ಪ್ರೈಸ್ಗೆ ಕ್ವಾಲಿಟಿ ಇರಲಿ, ಕ್ವಾಂಟಿಟಿ ಇರಲಿ, ಪ್ಲೇಟ್ ತುಂಬ ನಿಮಗೆ ಬಿರಿಯಾನಿ ಸಿಗುತ್ತೆ. ಹಂಗೆ ಸ್ಪ್ರೇಯಿಂಗ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಸಖತ್ತಾಗಿದೆ. I have chicken fry, ಇದು ಅಷ್ಟೇ, ಹಾಫ್ ತೊಗೊಂಡ್ರೆ ಐವತ್ತು, ಫುಲ್ ತೊಗೊಂಡ್ರೆ ನೂರು. ಇದರ ಮೀಟು ಇನ್ನೂ ಸಖತ್ತು ಸಾಫ್ಟ್ ಆಗಿದೆ ಗುರು. ಇದನ್ನು ಪ್ಲೈನಾಗಿ ಹಾಗೆ ಟ್ರೈ ಮಾಡೋಣ. ಹ್ಞೂ ಒಳ್ಳೆ ಮಸಾಲೆ ಫಿಲ್ಡಪ್ ಆಗಿರೋ ಒಂದು ಚಿಕನ್ ಫ್ರೈ ಇದು. ಮೈಲ್ಡ್ ಸ್ವೀಟ್ ಐತೆ, at the same time mild ಖಾರ, ಆ ಹುಳಿ ಅಂಶ ಸಖತ್ತಾಗಿದೆ. ಇದಕ್ಕೆ ಪರೋಟ, ಮುದ್ದೆ ಈ ಥರ ಇದ್ರೆ ಇನ್ನು ಡಬಲ್ ಬ್ಯಾಟಿಂಗ್ ಮಾಡ್ಬೋದು, ಅದು ಸಿಗುತ್ತಂತೆ. ಪರೋಟನೂ ಐತೆ, ಚಪಾತಿ ಐತೆ, ಮುದ್ದೆ ಐತೆ, ವೈಟ್ ರೈಸ್ ಐತೆ, ಕಂಪ್ಲೀಟ್ ಎಲ್ಲ ಐಟಮ್ ಸಿಗುತ್ತೆ. ಬಟ್ ಬಿರಿಯಾನಿ ಮತ್ತು ಮೀನು ಊಟ ಇದೆಯಲ್ಲ, ಅದು ಬಂದು ಸ್ವಲ್ಪ ಹೈಲೈಟೆ. ಡೆಫಿನೆಟ್ಲಿ ಟ್ರೈ ಮಾಡಿ. ಏನಾರ ಹೇಳಿ, ಈ ಬಿರಿಯಾನಿ ಮಾತ್ರ ಎಪ್ಪತ್ತು ರೂಪಾಯಿಗೆ ನಮ್ಮ ಇಡೀ Bengaluru ಲ್ಲಿ ಎಲ್ಲೂ ಸಿಗಲ್ಲ ಗುರು, ಆ ಥರ ಒಂದು ಟೇಸ್ಟು ಅದ್ಭುತ. ನೆಕ್ಸ್ಟು ಹಾಗೆ ನಾವು ಇವರ ಸ್ಪೆಷಲ್ ಮೀನು ಊಟ ಟ್ರೈ ಮಾಡೋಣ. ಆ ಪ್ಲೇಟ್ ನೋಡೋಕ್ಕೆ ಸಖತ್ತಾಗೈತೆ ನೋಡಿ. ಆ ಸಾರು, ಆ ಸಾರೊಟ್ಟಿಗೆ ಈ ವೈಟ್ ರೈಸ್ ಟ್ರೈ ಮಾಡೋಣ ಹೇಗಿದೆ ಅಂತ.
ಹ್ಞೂ ನಾರ್ಮಲಾಗಿ ಫಿಶ್ ಕರಿ ತಿಂತೀವಲ್ಲ, ಈ ಮಂಗಳೂರು ಶೈಲಿಯ ಫಿಶ್ ಕರಿ ಆ ಥರ ಅಲ್ಲ, ತಮಿಳ್ನಾಡು ಶೈಲಿಯ ಒಂದು ಫಿಶ್ ಕರಿ ಮಾಡಿದ್ರೆ ಹೇಗಿರುತ್ತೆ ಆ ಟೇಸ್ಟ್ ಬರ್ತೈತೆ ನನಗೆ. ಈ ಒಗ್ನೆಗಾಲ್ ಸೈಡೆಲ್ಲ ಹೋದ್ರೆ ಹುಳಿ ಹುಳಿಯಾಗಿ ಮಾಡ್ತಾರೆ ನೋಡಿ ಸಾರು, ಅದೇ ರೀತಿ ಐತೆ. ಬಟ್ ವೈಟ್ ರೈಸ್ಗೆ ಸಖತ್ತಾಗಿದ್ರು. ಹ್ಞೂ ನೆಕ್ಸ್ಟು ಫಿಶ್ ಫ್ರೈ ಸ್ವಲ್ಪ ಡೀಪ್ಲಿ ಫ್ರೈ ಮಾಡಿಕೊಡಿ ಅಂದೆ, ಜಾಸ್ತಿ ಡೀಪ್ ಫ್ರೈ ಮಾಡಿಕೊಟ್ಟವ್ರೆ. ಓಹೋ ಗುರು, ಬೇರೆ ಲೆವೆಲ್ ಇದು. ಈ ಸೈಡ್ ಪಾರ್ಟ್ ಮೀನಲ್ಲಿ ಯಾವತ್ತು ಸೈಡ್ ಪಾರ್ಟ್ ಬಂದು ಬೇರೆ ಲೆವೆಲ್ ಆಗಿರುತ್ತೆ. ಅದನ್ನ ಇವ್ರು ಬಂದು ಇನ್ನ ಸಾಕಾದಾಗೆ ಡೀಪ್ ಫ್ರೈ ಮಾಡ್ಕೊಟ್ಟವ್ರೆ ಆ ತವಾ ಪ್ಯಾನಲ್ಲಿ ಇಕ್ಕಿ. ಆಹಾ, ಮಸಾಲೆ ಟೋಟಲಿ ಡಿಫ್ರೆಂಟು ನೋಡಿ. ಈ ಪೀಸು, ಈ ಲೇಯರ್ ಏನಿದೆಯಲ್ಲ ಈ ಮೀನಲ್ಲಿ, ಈ ಪೀಸ್ ಮಾತ್ರ ಸಖತ್ತಾಗಿರುತ್ತೆ. ಚರ್ಬಿ ಪೀಸು ಅದ್ಭುತವಾಗಿರುತ್ತೆ. ಹ್ಮ್ ಏನ್ ಗುರು ಇವನು ಇಷ್ಟು ಮಾತಾಡ್ತಾನೆ ಮಾತ್ರ ತಿಳ್ಕೊಬೇಡಿ. ಡೈರೆಕ್ಟಾಗಿ ಇಲ್ಲೊಮ್ಮೆ ಬಂದು ವಿಸಿಟ್ ಮಾಡಿ ನೀವು ಊಟ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಒಂದು ಬ್ಯುಸಿ ಸ್ಪಾಟ್ ಗುರು ಇದು. ಹೋಗೋ ಬರೋ ಹಾರನ್ ಸೌಂಡ್ ಎಲ್ಲ ಕಿವಿಯಲ್ಲಿ ಹಂಗೆ ಕೇಳುತ್ತೆ. ಈ ಸ್ಟ್ರೀಟ್ ಸೈಡೆಲ್ಲ ಹೋದ್ರೆ ಅಲ್ಲಿನ ಫಿಶ್ ಫ್ರೈ ತಿಂತೀವಲ್ಲ, ಅದು ಕ್ವೈಟ್ ಡಿಫ್ರೆಂಟು. ಯಾಕಂದ್ರೆ ಅದರ ಮಸಾಲೆ ಇರಲಿ, ರೆಡ್ ಮಸಾಲೆ ಇರುತ್ತೆ, ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಇವ್ರು ಬಂದು ಬಳಸಿರೋ ಮಸಾಲೆನ ಜಾಸ್ತಿ ಈ ಒಂದು ಅರಿಶಿನ ಪುಡಿ ಜಾಸ್ತಿ ಬಳಸವ್ರೆ. ಅದರ ಟೇಸ್ಟ್ ಒಟ್ಟಿಗೆನೆ ಇವ್ರದ್ದೇ ಹೋಮ್ ಮೇಡ್ ಆದಂಥ ಮಸಾಲೆ ಪದಾರ್ಥಗಳು ಯಥೇಚ್ಛವಾಗಿ ಕಾಣಿಸುತ್ತೆ. ಸೂಪರ್. ಈಗ ಈ ಫಿಶ್ ಕರಿಯಲ್ಲಿರೋ ಫಿಶ್ ಪೀಸ್ನ ಟ್ರೈ ಮಾಡೋಣವಾ? ಏನು ಲೆವೆಲಾಗಿ ಬೆಂದೈತೆ ಅಂತಂದರೆ ಪಾಪ ಪಾಪ ಪಾಪ. ಆ್ಯಕ್ಚುಲಾಗಿ ಇದು ಫಿಶ್ ಅಲ್ಲ, ಇದು ಒಂದು ಫಿಶ್ ಕೇಕ್ ಅಂತ ಹೇಳ್ಬೋದು, ಅಷ್ಟು ಸಾಫ್ಟ್ ಆಗಿರುತ್ತೆ. ಹ್ಮ್ ಆಹಾ, ಈ ಮೀನು ಟೈಮಲ್ಲಿ ಮೇನ್ ಪ್ರಾಬ್ಲಮ್ ಬರೋದೇನು ಗೊತ್ತಾ? ಆ ಮುಳ್ಳು. ನೋಡಿ, ಹುಷಾರಾಗ್ತೀನಿ ಯಾವಾಗಲೂ, ಹಂಗೆ ಬೇಕು ಬೇಕಂತ ಬಾಯಿಗೆ ಹಾಕೋಬೇಡಿ. ಸೊ ಇದಿಷ್ಟು ಇವ್ರ ಹತ್ರ ಸಿಗೋ ಐಟಮು. ಇನ್ನು ವೆಜ್ಜು ಐಟಮ್ ಅಂತಂದ್ರು ಬೇಕಾದ್ರೆ ನೀವು ಖಂಡಿತ ಈಗ ನಮ್ಮ ಗ್ರೂಪಲ್ಲೇ ಒಬ್ಬ ಐದು ಜನರು ಬಂದರೆ ಐದು ಜನರು ಬಂದರೆ ಒಬ್ಬ ಖಂಡಿತವಾಗ್ಲೂ ವೆಜ್ ಇರ್ತಾನಲ್ಲ, ಅವನ್ನ ಕರ್ಕೊ ಬನ್ನಿ, ಓಕೆನಾ? ನೀವು ಬಂದು ಆರಾಮಾಗಿ ನಾನ್ ವೆಜ್ ತಿನ್ನಿ, ಅವನ್ನ ವೆಜ್ ತಿನ್ನಿಸಿ ಆರಾಮಾಗಿ. ವೆಜ್ ಐಟಮು ಐತೆ. ಸೊ ನಿಮಗೆ ಇಲ್ಲಿ ಮೋಸ್ಟ್ಲಿ ದೋಸೆ, ನಂತರ ಬಂದು ಈ ಒಂದು rice item, sambar item, curry item ಎಲ್ಲ ಸಿಕ್ಬಿಡುತ್ತೆ. ಸೊ ಆರಾಮ್ಸೆ you can have veg food here, ಓಕೆನಾ? ಬಟ್ ನನಗೆ ಇವರ ಮೀನು ಊಟ ಒಂದು ಸೈಡ್ ಇರಲಿ, ಆದರೂ ಸಹ ಬಿರಿಯಾನಿ ಮಾತ್ರ ನನಗೆ ಭಾಳ ಇಷ್ಟ ಆಯಿತು ಗುರು. ಸೊ ಡೆಫಿನೆಟ್ಲಿ ಇದನ್ನು ಪಾರ್ಸಲ್ ತೊಗೊಂಡು ಹೋಗೋದೆ. ಆ ಒಂದು ಬಿರಿಯಾನಿ ನಂತರ ಮೀನು ಊಟ ಎಲ್ಲ ಟ್ರೈ ಮಾಡಿದೆ. ಸೊ ನನಗೆ ಅದರಲ್ಲಿ ಭಾಳ ಇಷ್ಟ ಆಗಿದ್ದು ಬಂದು ಇವರ ಬಿರಿಯಾನಿ ಒಟ್ಟಿಗೆ kebab fry. So kebab fry ಇಷ್ಟ ಆಯಿತು. ನಂತರ ಮೀನು ಒಂದು ಸಾರಿತ್ತಲ್ಲ, ಅದು ಭಾಳ ಚೆನ್ನಾಗಿತ್ತು. ಅದರಲ್ಲಿ ಇದ್ದಿದ್ದು ಆ ಫಿಶ್ ಕರಿನೂ ಓಕೆ, ಜೊತೆಗೆ ಫಿಶ್ ಫ್ರೈನೂ ಓಕೆ. ಕಂಪ್ಲೀಟಾಗಿ ಇವ್ರದ್ದೇ ಹೋಮ್ ಮೇಡ್ ಆ ಒಂದು ಮಸಾಲೆ ನಿಮಗೆ ಕ್ಲಿಯರ್ಲಿ ಗೊತ್ತಾಗುತ್ತೆ. ಸೊ ಎಕ್ಸಾಕ್ಟಾಗಿ ಸುತ್ತಮುತ್ತ ನೀವು ಈ ಕಡೆ Kumaraswamy Layout ಇಲ್ಲೆಲ್ಲ ಇದ್ದರೆ ಡೆಫಿನೆಟ್ಲಿ ಬಂದು ಟ್ರೈ ಮಾಡಿ. ಆ್ಯಂಡ್ ಕ್ಯಾಟ್ರಿಂಗು ಸಹ ಮಾಡ್ತಾರಂತೆ. ಸೊ ಡೀಟೇಲ್ಸ್ ಏನೇನಿದೆಯೋ ಎಲ್ಲ ಡಿಸ್ಕ್ರಿಪ್ಷನ್ ಪ್ರೊವೈಡ್ ಮಾಡ್ತೀನಿ. ಸೊ ಡೈರೆಕ್ಟಾಗಿ ನೀವು ಕಾಲ್ ಮಾಡಿ ಡಿಸ್ಕಸ್ ಮಾಡಿ, ನಿಮಗೆ ಕ್ಯಾಟ್ರಿಂಗ್ ಏನಾರು ಬೇಕಂತಂದರೆ ಆರಾಮ್ಸೆ ಮಾಡ್ಬೋದು. ಸೊ ಒಂದು ಅಫೋರ್ಡಬಲ್ ರೇಟಲ್ಲಿ, ಒಂದು ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಜಸ್ಟು ಅರವತ್ತೊಂಬತ್ತು ರೂಪಾಯಲ್ಲಿ ಬಿರಿಯಾನಿನೋ ಮೀನು ಊಟನೋ ಟ್ರೈ ಮಾಡ್ಬೇಕಂತಂದರೆ ಡೆಫಿನೆಟ್ಲಿ ಈ ಜಾಗಕ್ಕೆ ಬರ್ಬೋದು. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh.